ಕಾಂಗ್ರೆಸ್ನ ಹೊಸ ಕಚೇರಿ ಹೊಸ ಯುಗದ ಆರಂಭನ? ತುರ್ತು ಪರಿಸ್ಥಿತಿ ನಂತರ ಇಂದಿರಾ ಗಾಂಧಿ ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆಯಿಂದ ಮತ್ತೆ ಅಧಿಕಾರಕ್ಕೆ ಬಂದ್ರು. ಈಗ ಒಂಬತ್ತು ಎ ಕೋಟ್ಲಾ ರಸ್ತೆ ಇತಿಹಾಸದ ಪುನರಾವರ್ತನೆ ಕಾರಣ ಆಗುತ್ತಾ? ಉದ್ಘಾಟನಾ ಸಮಾರಂಭದಲ್ಲಿ ರಾಹುಲ್ ಅವರು ಆಡಿದಂತಹ ಮಾತುಗಳನ್ನ ಆರ್ ಎಸ್ ಎಸ್ ಯಾಕೆ ಗಂಭೀರವಾಗಿ ಪರಿಗಣಿಸುತ್ತೆ? ಮೋಹನ್ ಭಾಗವತ್ ಅವರ ಹೇಳಿಕೆ ದೇಶದ್ರೋಹಕ್ಕೆ ಸಮ ಅಂತ ಹೇಳಿರೋದು ಮತ್ತು ಅವ್ರ ಬಂಧನಕ್ಕೆ ಒತ್ತಾಯಿಸಿರೋದನ್ನ ವೈಚಾರಿಕ ಯುದ್ಧ ಅಂತ ರಾಹುಲ್ ಗಾಂಧಿ ಅವರು ಕರೆದಿದ್ ಯಾಕೆ? ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡುವಾಗ ರಾಹುಲ್ ಗಾಂಧಿ ಅವರಲ್ಲಿದ್ದಂತಹ ಸ್ಪಷ್ಟತೆಯೊಂದಿಗೆ ಅವ್ರ ಸಂದೇಶ ದೇಶಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರನ್ನ ತಲುಪುತ್ತಾ? ಹೊಸ ಪ್ರಧಾನ ಕಚೇರಿ ಕಾಂಗ್ರೆಸ್ ಪಾಲಿಗೆ ಒಂದು ಹೊಸ ಮನ್ವಂತರ ಕಾರಣ ಆಗ್ಲಿದ್ಯಾ? ಕಾಂಗ್ರೆಸ್ ಹೊಸ ಕಚೇರಿ ಉದ್ಘಾಟನೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಆಡಿರುವಂತಹ ಮಾತುಗಳು ದೊಡ್ಡ ಚರ್ಚೆ ಕಾರಣ ಆಗಿವೆ. ಯಾಕೆ ಆ ಮಾತುಗಳು ಬಹಳ ಮುಖ್ಯ? ಹೇಗೆ ಅವು ದೇಶಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರನ್ನ ತಲುಪಬಹುದು, ಅದರ ಪರಿಣಾಮಗಳು ಏನೇನಾಗಬಹುದು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿರುವಂತಹ ಕಾಂಗ್ರೆಸ್ ಹಾಗೆ ರಾಹುಲ್ ಗಾಂಧಿ ಅವರು ಬಿಜೆಪಿಯನ್ನ ಸೋಲಿಸಬಲ್ಲರಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಈ ದೇಶದಲ್ಲಿ ಸಿದ್ಧಾಂತಗಳ ಯುದ್ಧ ನಡೆಯೋದು ಖಚಿತ ಆಗಿದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಈ ದೇಶದ ರಾಜಕೀಯ ಪಕ್ಷಗಳು ಮತ್ತೆ ನಾಯಕರ ನಡುವೆ ಸಿದ್ಧಾಂತಗಳ ಯುದ್ಧ ನಡೀತಾ ಇದೆ. ಈಗ ಮತ್ತೊಮ್ಮೆ ಅಂಥದೇ ಸಂದರ್ಭ ಮುನ್ನೆಲೆಗೆ ಬಂದಿದೆ. ಈಗ ನಮಗ್ ಸ್ವಾತಂತ್ರ್ಯ ಇದೆ ಮತ್ತೆ ನಮ್ಮದೇ ಸಂವಿಧಾನ ಕೂಡ ಇದೆ. ಆದ್ರೆ ಅದರ ಹೊರತಾಗಿನೂ ತೀವ್ರ ಸಿದ್ಧಾಂತಗಳ ಯುದ್ಧ ಬಹುಶಃ ಯಾರದೇ ಅವಧಿಯಲ್ಲಿಯೂ ಕೂಡ ನಡೆದಿಲ್ಲ. ಕಾಂಗ್ರೆಸ್ ಈ ಸಮಯದಲ್ಲಿ ವಿಪಕ್ಷ ಸ್ಥಾನದಲ್ಲಿದ್ದು ಅತ್ಯಂತ ದುರ್ಬಲವಾಗಿದೆ. ಬಿಜೆಪಿ ಅಧಿಕಾರದಲ್ಲಿದ್ದು ದುರ್ಬಲವಾಗಿದ್ರೂ ಕೂಡ ಸಂಘ ಪರಿವಾರ ಅತ್ಯಂತ ಶಕ್ತಿಶಾಲಿಯಾಗಿದೆ. ಹಿಂದಿನ ಚುನಾವಣಾ ಗೆಲುವು ಮತ್ತೆ ಸೋಲು ಸಾಂಪ್ರದಾಯಿಕ ರಾಜಕೀಯವನ್ನು ಅವಲಂಬಿಸಿರೋದ್ರಿಂದ ಆಗಿರಬಹುದು. ಇನ್ನು ಇವತ್ತಿನ ಸಂದರ್ಭದಲ್ಲಿ ಸಾಂಪ್ರದಾಯಿಕ ರಾಜಕೀಯವನ್ನ ಅಂಚಿನಲ್ಲಿಡಲಾಗಿದೆಯಾ? ಅದಕ್ಕೆ ಯಾವುದೇ ಅರ್ಥ ಉಳಿದಿಲ್ಲ. ಅಂದ್ರೆ ರಾಜಕೀಯ ತಂತ್ರದ ಆಧಾರದ ಮೇಲೆ ಈ ದೇಶದಲ್ಲಿ ಚುನಾವಣಾ ಗೆಲುವು ಅಥವಾ ಸೋಲು ಇನ್ನು ಮುಂದೆ ಸಾಧ್ಯ ಇಲ್ಲ. ಈಗ ಕಾಂಗ್ರೆಸ್ಗೆ ಹೊಸ ಕಟ್ಟಡ ಮತ್ತೆ ಹೊಸ ವಿಳಾಸ ಸಿಕ್ಕಿದೆ, ಅದು ಕೋಟ್ಲಾ ರಸ್ತೆ. ಹಿಂದೆ ಅದು ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆ ಆಗಿತ್ತು. ಕಾಂಗ್ರೆಸ್ ಹೊಸ ಕಟ್ಟಡದ ಉದ್ಘಾಟನೆಯಾಗಿದೆ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ರಾಜಕೀಯದ ಹೊಸ ಮಂತ್ರವನ್ನ ಪಕ್ಷದ ಕಾರ್ಯಕರ್ತರಿಗೆ ಮುಟ್ಟಿಸಿದ್ದಾರೆ. ಚುನಾವಣಾ ಆಯೋಗನೇ ಸ್ವತಃ ತಪ್ಪು ಮಾಡೋದಕ್ಕೆ ಆರಂಭ ಮಾಡಿದ್ರೆ ಹೇಗೆ ನಾವು ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಸಾಧ್ಯ ಇದೆ? ದೇಶದಲ್ಲಿ ಯಾವುದೇ ಹಗರಣ ಅಥವಾ ಒಂದು ಯಾವುದೇ ಅಪರಾಧದ ಬಗ್ಗೆ ಸರ್ಕಾರದ ವಿರುದ್ಧ ಯಾವುದೇ ಧ್ವನಿ ಎತ್ತೋದಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿನ ಎಲ್ಲಾ ಸಂಸ್ಥೆಗಳು ಸರ್ಕಾರಕ್ಕೆ ಕೆಲಸ ಮಾಡ್ತಾ ಇರುವಾಗ ಮತ್ತು ವಿಪಕ್ಷಗಳನ್ನ ತಮ್ಮ ನಿಯಂತ್ರಣಕ್ಕೆ ತರೋದಿಕ್ಕೆ ಸಿದ್ಧವಿರುವಾಗ ಅವ್ರ ವಿರುದ್ಧ ನಾವೇನ್ ಮಾಡಕ್ ಸಾಧ್ಯ ಇದೆ? ಒಂದು ಮಾರ್ಗ ಇದೆ, ಅದು ಸಿದ್ಧಾಂತದ ಯುದ್ಧ. ಈ ಸಿದ್ಧಾಂತದ ಯುದ್ಧದಲ್ಲಿ ಒಂದ್ ಕಡೆ ಬಿಜೆಪಿ, ಆರ್ ಎಸ್ ಎಸ್, ಮತ್ತೊಂದ್ ಕಡೆಗೆ ಕಾಂಗ್ರೆಸ್. ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಅವರು ಮೊದಲ ಬಾರಿಗೆ ನೇರವಾಗಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಯಾವುದೇ ಗೊಂದಲ ಇಲ್ಲದೆ ಮತ್ತು ಚುನಾವಣೆಯಲ್ಲಿನ ಸೋಲು ಗೆಲುವಿನ ಸಾಧ್ಯತೆಯ ಲೆಕ್ಕಾಚಾರವನ್ನ ಹಾಕದೆ ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ. ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ಕಿದಂತಹ ಸ್ವಾತಂತ್ರ್ಯ ನಿಜವಾದ ಸ್ವಾತಂತ್ರ್ಯ ಆಗಿರಲಿಲ್ಲ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ದಿನದಂದು ಭಾರತ ತನ್ನ ನಿಜವಾದ ಸ್ವಾತಂತ್ರ್ಯವನ್ನ ಸಾಧಿಸಿದೆ ಅಂತ ಹೇಳಿದ್ರು.
ಎಲ್ಲರಿಗೂ ಗೊತ್ತಿದೆ, ವೈಕುಂಠ ಏಕಾದಶಿ, ವೈಕುಂಠ ದ್ವಾದಶಿ.
अब उसको प्रतिष्ठा द्वादशी कहना है, क्योंकि अनेक शतकों से परचक्र झेलने वाले भारत के सच्चे स्वतंत्रता की प्रतिष्ठा उस दिन हो गई।
ಭಾಗವತ್ ಮಾತುಗಳನ್ನ ದೇಶದ್ರೋಹದ ಮಾತುಗಳಂತ ರಾಹುಲ್ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ. ಪ್ರಸ್ತುತ ರಾಜಕೀಯ ಶಕ್ತಿ ಇದನ್ನೆಲ್ಲ ಕೇಳುತ್ತಾ, ನೋಡುತ್ತಾ ಅಥವಾ ಇಲ್ವಾ? ಪ್ರಸ್ತುತ ರಾಜಕೀಯ ಶಕ್ತಿ ಚುನಾವಣೆಗಳನ್ನ ಸಹ ಕಸಿದುಕೊಂಡಿದೆ ಮತ್ತು ಚುನಾವಣಾ ಆಯೋಗ ಕೋಟಿಗಟ್ಟಲೆ ಮತಗಳನ್ನ ಸೇರಿಸುವ ಪಾತ್ರವನ್ನ ನಿರ್ವಹಿಸಿದ ಹಾಗಿದೆ. ಯಾವುದೇ ಪಾರದರ್ಶಕತೆ ಉಳಿದಿಲ್ಲ. ಈಗ ನೀವು ರಾಜಕೀಯವನ್ನ ಹೇಗ್ ಮಾಡ್ತೀರಿ? ಸಂಸ್ಥೆಗಳು ನಿಮ್ಮ ವಿರುದ್ಧವಾಗಿವೆ. ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಾಗಿ ಇರಬೇಕಾದವರು ಕಣ್ಮರೆಯಾಗಿದ್ದಾರೆ. ಈ ಎಲ್ಲಾ ಪ್ರಶ್ನೆಗಳೊಂದಿಗೆ ರಾಹುಲ್ ಗಾಂಧಿ ಅವರು ಬುಧವಾರ ಕಾಂಗ್ರೆಸ್ಸಿಗರಿಗೆ ಹೋರಾಟ ರಾಜಕೀಯವಾಗಿ ಎಷ್ಟು ದೊಡ್ಡದಾಗಿರಬೇಕು ಮತ್ತದು ಎಷ್ಟು ತೀವ್ರವಾಗಿರ್ಬೇಕು ಅನ್ನುವಂಥ ಮಂತ್ರವನ್ನ ತಾವು ನೀಡಿರೋದಾಗಿ ಹೇಳಿದ್ರು. ಈ ದೇಶದಲ್ಲಿ ಯಾವ ರೀತಿಯ ರಾಜಕೀಯ ನಡೆಯುತ್ತೆ? ಸ್ವಾತಂತ್ರ್ಯದ ಮೊದಲು ಈ ದೇಶದಲ್ಲಿ ಎರಡು ರಾಷ್ಟ್ರಗಳ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹಾಗೆ ಸೈದ್ಧಾಂತಿಕ ಯುದ್ಧ ಇತ್ತು. ಒಂದ್ ಕಡೆಗೆ ಜಿನ್ನಾ ಮತ್ತು ಸಾವರ್ಕರ್ ಎರಡು ರಾಷ್ಟ್ರಗಳ ಸಿದ್ಧಾಂತದೊಂದಿಗೆ ನಿಂತರು, ಮತ್ತೆ ಇನ್ನೊಂದು ಬದಿಯಲ್ಲಿ ಕಾಂಗ್ರೆಸ್ ಮತ್ತೆ ಎಲ್ಲಾ ವಿರೋಧ ಪಕ್ಷಗಳಿದ್ವು. ಅಂಬೇಡ್ಕರ್ ಇದ್ರು, ಬೋಸ್ ಇದ್ರು, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡದವರಿದ್ರು. ಆದ್ರೆ ಅಂಥ ಸ್ವಾತಂತ್ರ್ಯವನ್ನೇ ನಿರಾಕರಿಸಿ ರಾಮ ಮಂದಿರ ಪ್ರತಿಷ್ಠಾಪನೆ ದಿನಾನೇ ನಿಜವಾದ ಸ್ವಾತಂತ್ರ್ಯ ಸಿಕ್ಕ ದಿನ ಅಂತ ಹೇಳಿದ್ದಾರೆ ಭಾಗವತ್. ಬ್ರಿಟಿಷರಿಂದ ರಾಜಕೀಯ ಸ್ವಾತಂತ್ರ್ಯ ಪಡೆದ ನಂತರ ಲಿಖಿತ ಸಂವಿಧಾನವನ್ನ ರಚನೆ ಮಾಡಲಾಯಿತು. ಆದ್ರೆ ಆ ಸಮಯದಲ್ಲಿ ದೇಶದ ಸ್ವಂತಿಕೆಯ ಮೂಲಕ ಮೂಡಬೇಕಾಗಿದ್ದಂತಹ ದೃಷ್ಟಿಕೋನಕ್ಕೆ ಅದು ಅನುಗುಣವಾಗಿರ್ಲಿಲ್ಲ ಅಂತ ಮೋಹನ್ ಭಾಗವತ್ ಅವರು ಟೀಕೆ ಮಾಡಿದ್ದಾರೆ.
पहले हम कहते थे वैकुंठ एकादशी, वैकुंठ द्वादशी, अब उसको प्रतिष्ठा द्वादशी कहना है, क्योंकि अनेक शतकों से परचक्र झेलने वाले भारत के सच्चे स्वतंत्रता की प्रतिष्ठा उस दिन हो गई। स्वतंत्रता थी, प्रतिष्ठित नहीं थी, क्योंकि भारत स्वतंत्र हुआ पंद्रह अगस्त को, तो राजनीतिक स्वतंत्रता हमको मिल गई। हमारा भाग्य निर्धारण करना हमारे हाथ में आ गया। हमने एक संविधान भी बनाया, एक विशिष्ट दृष्टि जो भारत के अपने स्व से निकलती है, उसमें से वो संविधान दिग्दर्शित हुआ, लेकिन उसके जो भाव है उसके अनुसार चला नहीं, और इसलिए हो गए हैं स्वप्न सब साकार कैसे मान ले हम, टल गया सर से व्यथा का भार कैसे मान ले हम, ऐसी मनस्थिति समाज की। क्योंकि जो आवश्यक स्वतंत्रता में स्व का अधिष्ठान होता है वो लिखित रूप में संविधान से हमने पाया, लेकिन हमने अपने मन को उसके पक्के नींव पर आरूढ़ नहीं किया।
ಅದಕ್ಕೆ ರಾಹುಲ್ ಗಾಂಧಿ ಅವರು ಬಹಳ ತೀಕ್ಷ್ಣವಾಗಿಯೇ ಪ್ರತಿಕ್ರಿಯೆ ನೀಡಿದ್ದಾರೆ. ನೇರವಾಗಿ ಇದು ದೇಶದ್ರೋಹ ಅಂತ ಹೇಳಿದ್ದಾರೆ. ಈ ದೇಶದ ಸ್ವಾತಂತ್ರ್ಯವನ್ನ ತಿರಸ್ಕರಿಸ್ತಾ ಇರುವಂತಹ ಭಾಗವತ್ ಅವರನ್ನ ಬಂಧಿಸಬೇಕು ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ನಿಜವಾದ ಸ್ವಾತಂತ್ರ್ಯ ಗಳಿಸಲಿಲ್ಲ ಅನ್ನುವಂಥ ಭಾಗವತ್ ಹೇಳಿಕೆ ನಮ್ಮ ಸ್ವತಂತ್ರ ಹೋರಾಟಗಾರರಿಗೆ, ಪ್ರತಿಯೊಬ್ಬ ಭಾರತೀಯನಿಗೆ ಮಾಡಿದಂತಹ ಅವಮಾನ ಆಗಿದೆ ಮತ್ತು ನಮ್ಮ ಸಂವಿಧಾನದ ಮೇಲಿನ ದಾಳಿಯಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಅವರು ಇದನ್ನ ಸಾರ್ವಜನಿಕವಾಗಿ ಹೇಳುವಂತ ಧೈರ್ಯವನ್ನ ತೋರಿಸ್ತಾರೆ. ಬೇರೆ ಯಾವುದೇ ದೇಶದಲ್ಲಿ ಇದಾಗಿದ್ದಿದ್ರೆ ಅವರನ್ನ ಇಷ್ಟೊತ್ತಿಗಾಗ್ಲೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇತ್ತು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ಲಿಲ್ಲ ಅಂತ ಹೇಳೋದು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಅವಮಾನ. ಮತ್ತೆ ಈ ಜನರು ಈ ಅಸಂಬದ್ಧತೆಯನ್ನ ಹೇಳೋದನ್ನ ನಿಲ್ಲಿಸುವಂತ ಸಮಯ ಇದು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ.
Bhagwat has the audacity To inform the nation every two or three days what he thinks about the independence movement, what he thinks about the constitution. In fact, what he has said yesterday is treason, because it is stating that the constitution is invalid. It is stating that everything, the fight against the British was invalid, and he has the audacity to say this publicly. In any other country, he would be arrested and tried. That is the fact, right? To say that India did not get independence in nineteen forty-seven is an insult to every single Indian person. And it's about time we stop listening to this nonsense that these people think they can just keep parroting out and shouting and screaming, right? That is the, that is the crux of it.
ಚುನಾವಣಾ ಆಯೋಗನ ಸಹ ಟೀಕೆ ಮಾಡಿರುವ ಅವರು ದೇಶದ ಚುನಾವಣಾ ವ್ಯವಸ್ಥೆಯಲ್ಲಿ ಗಂಭೀರ ಸಮಸ್ಯೆಗಳಿವೆ ಅಂತ ಆರೋಪ ಮಾಡಿದ್ದಾರೆ. ಈ ದೇಶದಲ್ಲಿ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಹೆಚ್ಚು ಕಷ್ಟಕರವಾಗುತ್ತೆ, ಅಸಾಧ್ಯವಾಗುತ್ತೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಚುನಾವಣಾ ಆಯೋಗ ಸ್ವತಃ ಪಾರದರ್ಶಕವಾಗಿಲ್ಲದಿದ್ರೆ ಯಾರು ಏನ್ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಪ್ರಶ್ನೆಯನ್ನ ಎತ್ತಿದ್ದಾರೆ ರಾಹುಲ್ ಗಾಂಧಿ. ಕ್ರಮವನ್ನ ಕೈಗೊಳ್ಳಬೇಕಾದಂತಹ ಸಂಸ್ಥೆಗಳು ಮೌನ ವಹಿಸ್ತಾ ಇವೆ, ಯಾಕಂದ್ರೆ ಆ ಸಂಸ್ಥೆಗಳಿಗೆ ಜನರ ಅಗತ್ಯದ ಅರಿವಿಲ್ಲ. ಸಂಸ್ಥೆಯೊಳಗಿನ ನೇಮಕಾತಿಗಳನ್ನ ಸರ್ಕಾರನೇ ಮಾಡ್ತಾ ಇದ್ರೆ ಸರ್ಕಾರದಿಂದನೇ ನೇಮಿಸಲ್ಪಟ್ಟಂತಹ ಅಧಿಕಾರಿ ಸರ್ಕಾರವನ್ನ ಹೇಗ್ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇದೆ? ಸ್ವಾತಂತ್ರ್ಯದ ನೆಪದಲ್ಲಿ ಭಾಗವತ್ ತಾವು ಹೇಳ್ಬೇಕಾಗಿದ್ದನ್ನ ಹೇಳದೆ ಉಳಿಯೋದಿಲ್ಲ. ಈ ರಾಜಕೀಯ ಕಿಡಿ ಒಂದು ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಅದು ಗೃಹ ಸಚಿವಾಲಯದೊಳಗೆಯೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ, ಚುನಾವಣಾ ಆಯೋಗದಲ್ಲೂ ಕೂಡ ಸಂಚಲನ ಸೃಷ್ಟಿ ಮಾಡುತ್ತೆ, ಹಾಗೇನೆ ಎಲ್ಲಾ ಸಾಂವಿಧಾನಿಕ ಸಂಸ್ಥೆಗಳಲ್ಲಿಯೂ ಕೂಡ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟ. ಈ ಅವಧಿಯಲ್ಲಿ ಕಾಂಗ್ರೆಸ್ ಸ್ಥಿತಿ ತುಂಬಾ ಜಟಿಲವಾಗಿದೆ. ಆರ್ ಎಸ್ ಎಸ್ ನಂತಹ ಸಂಘಟನೆಯನ್ನ ಎನ್ ಸಿ ಪಿ ಹೊಂದಿರಬೇಕು ಅಂತ ಶರದ್ ಪವಾರ್ ಹೇಳ್ತಾ ಇದ್ದಾರೆ. ಅವರು ಅದನ್ನ ಬಹಿರಂಗವಾಗಿ ಹೊಗಳ್ತಾರೆ. ವರ್ಷದ ಹಿಂದೆ ಮಮತಾ ಬ್ಯಾನರ್ಜಿ ಅವರು ಕೂಡ ಇದನ್ನ ಹೊಗಳಿದ್ರು. ಪ್ರಧಾನಮಂತ್ರಿಯನ್ನ ಅಖಿಲ ಭಾರತ ಮರಾಠಿ ಸಾಹಿತ್ಯ ಸಮ್ಮಾನ್ಗೆ ಬರೋದಕ್ಕೆ ಆಹ್ವಾನಿಸಲಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಹೋರಾಡ್ತಾ ಇರುವಂತಹ ಈ ಸಮಯದಲ್ಲಿ ಇಂಥ ಬೆಳವಣಿಗೆಗಳು ಕಾಣ್ತಾ ಇವೆ. ಕಾಂಗ್ರೆಸ್ ಕೇಂದ್ರದಲ್ಲಿ ಅಥವಾ ಲೋಕಸಭಾ ಚುನಾವಣೆ ಅಥವಾ ರಾಜ್ಯದ ಚುನಾವಣೆಗಳ ಸುತ್ತ ಪರಿಸ್ಥಿತಿಯನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ರಾಹುಲ್ ಗಾಂಧಿ ಅವರು ತಮ್ಮ ಭಾಷಣದಲ್ಲಿ ಪ್ರಸಕ್ತ ಚುನಾವಣಾ ಆಯೋಗದ ಸಂಪೂರ್ಣ ಪಾತ್ರವನ್ನ ಬಹಿರಂಗಪಡಿಸಿದ್ರು. ಚುನಾವಣೆಗೆ ಮೊದಲು ರಾಜಕೀಯದ ಮುದ್ರೆ ಅದಕ್ಕೆ ಅಂಟುಕೊಳ್ಳುತ್ತೆ, ಹಾಗಾದ್ರೆ ನೀವೇನ್ ಮಾಡ್ತೀರಿ ಅನ್ನುವಂಥ ಪ್ರಶ್ನೆ ಎತ್ತಿದ್ರು. ಮಹಾರಾಷ್ಟ್ರ ಚುನಾವಣೆಯ ಮತದಾರರ ಪಟ್ಟಿಯನ್ನ ನಮಗ್ ನೀಡೋದಕ್ಕೆ ಚುನಾವಣಾ ಆಯೋಗ ಯಾಕೆ ನಿರಾಕರಿಸುತ್ತೆ ಅಂತ ಕೇಳೋದಕ್ಕೆ ಬಯಸೋದಾಗ ಅವ್ರು ಹೇಳಿದ್ರು. ಕಾಂಗ್ರೆಸ್ಗೆ ಮತ್ತೆ ಉಳಿದಂತಹ ವಿರೋಧ ಪಕ್ಷಗಳಿಗೆ ಮಹಾರಾಷ್ಟ್ರ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯ ಮತದಾರರ ಪಟ್ಟಿಯನ್ನ ನೀಡದಿರೋದ್ರ ಹಿಂದಿನ ಉದ್ದೇಶ ಏನು ಅಂತ ಅವ್ರು ಕೇಳಿದ್ರು. ಆ ಪಟ್ಟಿಯನ್ನ ನೀಡೋದ್ರಿಂದ ಚುನಾವಣಾ ಆಯೋಗಕ್ಕೆ ಯಾಕೆ ಹಾನಿಯಾಗತ್ತೆ ಅಂತ ಕೇಳಿದ್ರು. ಮಹಾರಾಷ್ಟ್ರ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ನಡುವೆ ಕೋಟ್ಯಾಂತರ ಮತದಾರರು ಹೆಚ್ಚಾದ್ರೆ ಚುನಾವಣೆಯಲ್ಲಿ ಪಾರದರ್ಶಕತೆ ಒದಗಿಸೋದು ಚುನಾವಣಾ ಆಯೋಗದ ಕರ್ತವ್ಯ ಮತ್ತೆ ಜವಾಬ್ದಾರಿಯಾಗಿದೆ. ಆದ್ರೆ ಅದನ್ನ ಮಾಡೋದಕ್ಕೆ ಆಯೋಗ ನಿರಾಕರಿಸ್ತಾ ಇದೆ ಅಂತ ಹೇಳಿದ್ರು. ಪ್ರತಿಯೊಬ್ಬ ಕಾಂಗ್ರೆಸ್ಸಿಗ ಮತ್ತೆ ಪ್ರತಿಯೊಂದು ವಿರೋಧ ಪಕ್ಷ ನೆನಪಿನಲ್ಲಿ ಇಟ್ಕೊಳ್ಬೇಕಾದಂತ ವಿಷಯ ಏನು ಅಂತ ಅಂದ್ರೆ, ನಮ್ಮ ಚುನಾವಣಾ ವ್ಯವಸ್ಥೆಯಲ್ಲಿ ಗಂಭೀರ ಸಮಸ್ಯೆ ಇದೆ. ಆದ್ರಿಂದ ಕಾಂಗ್ರೆಸ್ ಹೇಳ್ತಾ ಇರುವಂತಹ ವಾಸ್ತವ ಅದಕ್ಕೆ ತಿಳಿದಿಲ್ಲದ ವಾಸ್ತವವಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಪ್ರತಿಪಾದಿಸಿದ್ರು.
Why would the Election Commission refuse to give us voter lists of the Maharashtra election? What purpose is served by not giving us and the rest of the opposition the voter list of the Maharashtra Lok Sabha and Vidhan Sabha? Why will it damage the Election Commission to give us this? And why are they not giving us this? It is the duty of the Election Commission to provide transparency in elections. If there is a one crore increase in voters between Maharashtra, Lok Sabha and Vidhan Sabha, it is the duty and the sacred responsibility of the Election Commission to show us exactly why that has happened, and they are refusing to do it. And this is something every congressman and every opposition person has to keep in mind. There is a serious problem with our election system.
Congress ತನ್ನ ಹೊಸ ಕಟ್ಟಡದಲ್ಲಿ ಮೊದಲ ಬಾರಿಗೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದೆಯಾ? ದಿಲ್ಲಿ ಚುನಾವಣೆಯಲ್ಲಿ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಅವರು ಅರವಿಂದ್ ಕೇಜ್ರಿವಾಲ್ ಅವರನ್ನ ಬೆಂಬಲಿಸ್ತಾ ಇದ್ದಾರೆ. ರಾಜ್ಯಗಳಲ್ಲಿ ಎಲ್ಲರೂ ಪ್ರಬಲರಾಗಿರುವವ್ರ ಜೊತೆಗೆ ನಿಲ್ಲುವಂತೆ ಇಂಡಿಯಾ ಮೈತ್ರಿ ಮಾಡ್ಕೊಳ್ಳಲಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆಗೆ ಶರದ್ ಪವಾರ್ ಅವರು ಇಂಡಿಯಾ ಮೈತ್ರಿ ಲೋಕಸಭೆ ಮತ್ತೆ ವಿಧಾನಸಭೆ ಎರಡೂ ಚುನಾವಣೆಗಳಿಗೂ ಇದೆ ಅಂತ ಹೇಳ್ತಾರೆ. ಇದೆಲ್ಲದರ ಮಧ್ಯ ತೇಜಸ್ವಿ ಯಾದವ್ ಅವರು ಇಂಡಿಯಾ ಮೈತ್ರಿಕೂಟ ಲೋಕಸಭೆ ಚುನಾವಣೆಗಳಿಗೆ ಮಾತ್ರ ರೂಪುಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಮಧ್ಯೆ ಮಮತಾ ಬ್ಯಾನರ್ಜಿ ಇಂಡಿಯಾ ಮೈತ್ರಿಕೂಟಕ್ಕೆ ಹೊಸ ನಾಯಕನ ಅಗತ್ಯ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದೆಲ್ಲದರ ನಡುವಿನ ಪ್ರಸ್ತುತ ರಾಜಕೀಯ ಹೋರಾಟ ಸವಾಲಿನದ್ದಾಗಲಿದೆ. ಈ ದೇಶದ ತನಿಖಾ ಸಂಸ್ಥೆಗಳು ವಿಪಕ್ಷಗಳ ವಿರುದ್ಧ ಮಾತ್ರ ಕ್ರಮವನ್ನು ಕೈಗೊಳ್ತವೆ. ಅಂದ್ರೆ ಈಗ ಬಿಜೆಪಿ ವಿರುದ್ಧ, ಆರ್ ಎಸ್ ಎಸ್ ವಿರುದ್ಧ ಮತ್ತೆ ಆಡಳಿತ ಪಕ್ಷ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವಂತಹ ಸಂಪೂರ್ಣ ವ್ಯವಸ್ಥೆ ವಿರುದ್ಧ ಹೋರಾಡಬೇಕಾಗಿದೆ. ಹಾಗಾಗಿ ಹೋರಾಟ ಈ ದೇಶದೊಳಗೆ ಇದೆ ಅಂತ ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜಕೀಯವಾಗಿ ಈ ಹೋರಾಟ ಸೈದ್ಧಾಂತಿಕವಾಗಿ ಯಾಕೆ ನಡೆಯಲಿದೆ? ಮುಂಬರುವಂತಹ ದಿನಗಳಲ್ಲಿ ಒಂದು ಕಡೆ ಬಿಜೆಪಿ, ಆರ್ ಎಸ್ ಎಸ್ ಮತ್ತೆ ಇನ್ನೊಂದ್ ಕಡೆಗೆ ಕಾಂಗ್ರೆಸ್ ಮಾತ್ರ ಯಾಕೆ ನಿಲ್ಲುವಂತಾಗಲಿದೆ? ಈ ಪ್ರಶ್ನೆ ಬಹುಶಃ ಈಗ ಅತ್ಯಂತ ಮುಖ್ಯವಾಗಿದೆ. ಯಾಕಂದ್ರೆ ಈ ಸಮಯದಲ್ಲಿ ಬಿಜೆಪಿ ಭಾರತದಲ್ಲಿ ರಾಜಕೀಯ ಅಧಿಕಾರವನ್ನ ಕಳೆದುಕೊಳ್ಳೋದಕ್ಕೆ ಬಯಸೋದಿಲ್ಲ. ಇದು ಎಲ್ಲೆಡೆ ಅಧಿಕಾರದಲ್ಲಿರೋದಕ್ಕೆ ಬಯಸುತ್ತೆ. ಕಾಂಗ್ರೆಸ್ನ ಮತಗಳನ್ನ ಕಸಿಯುತ್ತೆ. ಕಾಂಗ್ರೆಸ್ ತನ್ನ ರಾಜಕೀಯವನ್ನ ಸಾಂಪ್ರದಾಯಿಕ ರಾಜಕೀಯ ಅಂತ ಒಪ್ಕೊಂಡಿರೋದ್ರಿಂದ ಸಮಸ್ಯೆಗಳನ್ನ ಎತ್ತಿ ಬೀದಿಗಿಳಿದು ಹೋರಾಟ ಮಾಡೋದು ಮತ್ತೆ ಆ ಮೂಲಕ ದೇಶದಲ್ಲಿ ಚುನಾವಣಾ ವಿಷಯಗಳಾಗಿ ವಿಷಯಗಳು ಹೊರಹೊಮ್ಮುತ್ತವೆ ಅನ್ನುವಂಥ ನಂಬಿಕೆಯಲ್ಲಿತ್ತು. ಈಗ ಸಾಂಪ್ರದಾಯಿಕ ರಾಜಕೀಯದ ಸಹಾಯದಿಂದ ಈ ದೇಶದ ಅಧಿಕಾರಸ್ಥರನ್ನ ಅಲುಗಾಡಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕಾಂಗ್ರೆಸ್ಗೆ ಪೂರ್ತಿಯಾಗಿ ಅರ್ಥ ಆಗಿಲ್ಲ. ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪ್ರತಿಭಟನೆ ನಡೆಸೋದ್ರಿಂದ ಮತ್ತು ಪ್ರಶ್ನೆಗಳನ್ನ ಎತ್ತೋದ್ರಿಂದ ರಾಜಕೀಯವಾಗಿ ಜೀವಂತವಾಗಿರುವಂತಹ ಭಾವನೆ ಬರ್ಬೋದು. ಆದ್ರೆ ಮುಂದೆ ಏನು ಅನ್ನೋದು ಬಹುಶಃ ಈಗಿನ ಪ್ರಶ್ನೆಯಾಗಿದೆ. ಭಾರತ್ ಜೋಡೋ ಯಾತ್ರೆಯ ಸಮಯದಲ್ಲಿ ಈ ಪ್ರಶ್ನೆಗೆ ಉತ್ತರ ಸಿಕ್ತು. ಆದ್ರಿಂದ ಸಾಂಪ್ರದಾಯಿಕ ರಾಜಕೀಯವನ್ನ ಬದಿಗಿಟ್ಟು ಈಗ ಕಾಂಗ್ರೆಸ್ ಮತ್ತೆ ಅದರ ಎಲ್ಲಾ ಸಂಸ್ಥೆಗಳು ಮತ್ತೆ ನಾಯಕರು ಈ ದೇಶದಲ್ಲಿ ಸರ್ಕಾರದ ನೀತಿಗಳ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಅವ್ರು ಬಯಸುವಂತ ರಾಜಕೀಯ ಶಕ್ತಿಯು ರಾಜಕೀಯ ಚಳವಳಿಯಿಂದ ಬರೋದಿಲ್ಲ, ಬದಲಾಗಿ ಜನರನ್ನ ಸಾಮಾಜಿಕ ಮತ್ತೆ ಆರ್ಥಿಕ ಪರಿಸ್ಥಿತಿಗಳೊಂದಿಗೆ ಸಂಪರ್ಕಿಸುವ ಮೂಲಕ ಅದು ಸಾಧ್ಯ ಆಗುತ್ತೆ. ಆದ್ರೆ ಈ ಸನ್ನಿವೇಶಗಳನ್ನ ನಿರಂತರವಾಗಿ ಸೃಷ್ಟಿ ಮಾಡಬೇಕಾಗಿದೆ. ಕಾಂಗ್ರೆಸ್ ಇದಕ್ಕೆ ಸಿದ್ಧವಾಗಬಹುದಾ?
ರಾಹುಲ್ ಗಾಂಧಿ ಅವರು ತೋರಿಸಿರುವಂತಹ ಬದ್ಧತೆ, ಹೋರಾಟದ ಕಿಚ್ಚು ಹಾಗೂ ಸೈದ್ಧಾಂತಿಕ ಸ್ಪಷ್ಟತೆ ಮೊದಲು ಅವ್ರದೇ ಪಕ್ಷದ ನಾಯಕರಲ್ಲಿ ಹಾಗೂ ಕಾರ್ಯಕರ್ತರಲ್ಲಿ ಕಾಣಬೇಕು. ಆಮೇಲೆ ಮಾತ್ರ ಅವ್ರು ಅದನ್ನ ಈ ದೇಶದ ಜನರಿಗೆ ತಲುಪಿಸೋದಿಕ್ಕೆ ಸಾಧ್ಯ ಇದೆ. ಆ ಪ್ರಯತ್ನದಲ್ಲಿ ರಾಹುಲ್ ಗಾಂಧಿ ಅವರು ಯಶಸ್ವಿ ಆಗ್ತಾರಾ ಅನ್ನೋದು ನಿರ್ಣಾಯಕ ಪ್ರಶ್ನೆ. ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅನ್ನ ಹೊಸ ದಿಕ್ಕಿನಲ್ಲಿ ಕೊಂಡೊಯ್ಯೋದಕ್ಕೆ ಬಯಸ್ತಾರಾ ಮತ್ತು ಈ ನಿಟ್ಟಿನಲ್ಲಿ ಅವ್ರ ತರಬೇತಿ ಹೊಸ ಕಟ್ಟಡದಲ್ಲಿನ ಭಾಷಣದೊಂದಿಗೆ ಪ್ರಾರಂಭ ಆಗಿದೆಯಾ? ಕಾದು ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.